ನೀವು ವಾಟರ್ ಬಾಟಲ್ ಅಲ್ಲಿ ಇರ್ತಕ್ಕಂಥ ನೀರನ್ನು ಆಮೇಲೆ ಟೆಸ್ಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೀರಲ್ಲಿ ಯಾವುದೇ ಖನಿಜಾಂಶಗಳಿರಲ್ಲ. ಯಾವ one two three four four ಅಷ್ಟೇ.
ಹ್ಮ್. ಓ, ಎನರ್ಜಿ.
ನೀವು ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು, ಎನರ್ಜಿ ಬರ್ತಾ ಇದೆ
ನಾವ್ ಎನರ್ಜಿ ಇಲ್ದಿರೋದು ವಾಟರ್ ಕುಡಿತಾ ಇದ್ದೀವಿ.
ವಾಟರ್. ಅದಕ್ಕೆ ನಮಗೆ ಎಷ್ಟು ನೀರು ಕುಡಿದ್ರು ಎಷ್ಟು ಟ್ರಾವೆಲ್ ನಾವೆಲ್ಲ ನೋಡ್ರಿ, ಹಿಂದಿನ ಕಾಲದಲ್ಲಿ ಬರಿಗಾಲಲ್ಲೇ ಕಿಲೋಮೀಟರ್ ಗಂಟಲೆ ನಡೀತಾ ಇದ್ರು. ಕಾರಲ್ಲಿ ಕಿಲೋಮೀಟರ್ ಗಂಟಲೆ ನಡೆಯಕ್ ಆಗ್ತಾ ಇಲ್ಲ ಮೇಡಮ್ ಈಗ. ಯಾಕಂತಂದ್ರೆ ನಾವು ಬದಲಾಗಿರೋ ಜೀವನ ಶೈಲಿ, ಕುಡಿತಾ ಇರ್ತಕ್ಕಂಥ ನೀರೇ ಸರಿ ಇಲ್ಲ ಅಂತ ಅಂದ್ಮೇಲೆ ಎಲ್ಲಿಂದ ದಿನಚರಿ ಸರಿ ಇರುತ್ತೆ ನೋಡ್ರಿ. ಇದರಲ್ಲಿ ಯಾವುದು ಖನಿಜಾಂಶಗಳಿಲ್ಲ, ಅದಕ್ಕೋಸ್ಕರ ಈಗ ಲೈಟ್ ಹತ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇದಕ್ಕೆ ನಮ್ಮ ಸಂಸ್ಥೆಯ K M D concentrated trace mineral drops ಅಂತ ಹೇಳಿ ಇದನ್ನ ಆಡ್ ಮಾಡಿದ ತಕ್ಷಣನೇ ಇದು ಲೈಟ್ ಹತ್ತತ್ತೆ,
ಸರ್, ಇದು ಸಪ್ರೇಟ್ ಆಗಿ ಸಿಗುತ್ತಾ ನೀರ್ಗೆ? ಮಿನರಲ್ಸ್ ಆಡ್ ಆನ್ ಮಾಡ್ಕೋಬಹುದು.
ಸಪ್ರೇಟ್ ಆಗಿ ಸಿಗುತ್ತೆ. ಈಗ ನೀವು ನಿಮಗೆ ನೋಡ್ರಿ, ವಾಟರ್ ಪ್ಯೂರಿಫೈಯರ್ ತಗೊಳಕ್ ಆಗಲ್ಲ, ಕಷ್ಟ ಆಗುತ್ತೆ ಅಂತಂದ್ರೆ, ಅಥವಾ ಲಕ್ಷಗಟ್ಟಲೆ ಖರ್ಚು ಮಾಡಿ ಮಷಿನ್ಗಳು ಹಾಕ್ಸಕ್ಕಾಗಲ್ಲ ಅಂತಂದ್ರೆ, ಜರಿ ನೀರು ಸಿಗ್ತಾ ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಇದನ್ನಾದ್ರೂ ತಗೋಬಹುದು.
ಹೌದು.
ಒಬ್ಬ ಮನುಷ್ಯನಿಗೆ ಮೂರು ತಿಂಗಳು ಬರುತ್ತೆ ಇದು.
ಹ್ಮ್ ಹ್ಮ್
ಓಕೆ, ಈಗ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ನಾನು ಒಂದು ನಾಲ್ಕು ಡ್ರಾಪ್ಸ್ ಹಾಕ್ತೀನಿ. One two three four four ಅಷ್ಟೇ.
ಹ್ಮ್. ಓ, ಓಕೆ.
ನೀವು ನೋಡ್ತಾ ಇರ್ಬೋದು,
ಹಾ ಹಾ ಪವರ್ ಬಂತು ಸರ್.
ಲೈಟಾಗಿ ಬ್ರೈಟ್ ಆಗ್ತಾ ಇದೆ ನೋಡಿ, ಅದು ಸ್ವಲ್ಪ ಜಾಸ್ತಿ ಇತ್ತು, ಎನರ್ಜಿ ಬರ್ತಾ ಇದೆ.
ಎನರ್ಜಿ.
ಇದೇ ರೀತಿ ನಿಮ್ಮ ದೇಹದಲ್ಲಿ ಎನರ್ಜಿ ಇರಬೇಕು ಅಂತಂದ್ರೆ ಇದನ್ನ ಬಳಸಬೇಕು. ಟೆನ್ ಟ್ವೆಲ್ ಇದೆ ಅರ್ತ್ ಪವರ್. ಓಕೆ
ಓ,
ಓಕೆ ಇದರಲ್ಲಿ ಮ್ಯಾಗ್ನೆಟಿಕ್ನ ಬಳಸಿರ್ತೀವಿ, ನೋಡ್ತಾ ಇರ್ಬೋದು ನೀವು. ಓಕೆ, ಇದರಲ್ಲಿ ಮ್ಯಾಗ್ನೆಟಿಕ್ನ ನಾವು ಬಳಸಿರೋದ್ರಿಂದ ಇದು ಮ್ಯಾಗ್ನೆಟಿಕ್ ವಾಟರ್ ಕೂಡ ಆಗುತ್ತೆ.
ಹ್ಮ್. ಓ.
ಅಂದ್ರೆ ಇದರಲ್ಲಿ ಆಕ್ಸಿಜನ್ ಪ್ರಮಾಣ ಮೂರು ಪಟ್ಟು ಜಾಸ್ತಿ ಆಗುತ್ತೆ. ಓ ತ್ರೀ ವಾಟರ್ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ನೀರಲ್ಲಿ ಪಿ ಎಚ್ ಯಾವಾಗಲೂ ಏಳು ಎಂಟು ಇರಬೇಕು.
ಓಕೆ.
ಓಕೆ, ನಮ್ಮ ಬಿಸ್ಲೇರಿಲಿ ಎರಡು ಮೂರು ಇರುತ್ತೆ ಮೇಡಮ್.
ಈ ಬಿಸ್ಲೇರಿಲಿ ಎಷ್ಟಿರುತ್ತೆ ಸರ್?
ಓಕೆ, ಸೊ ಇದರಲ್ಲಿ ಏನಂತಂದ್ರೆ ನಮ್ಮ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಒಂಬತ್ತು ಪಿ ಎಚ್ ಇರುತ್ತೆ.
ಓಕೆ. ಹಾಂ.
ಮತ್ತೆ ಕಾಪರ್ ಇದೆ, ಆಲ್ಕಲೈನ್ ಆಗುತ್ತೆ, ಮತ್ತೆ ವಿತ್ you V protection ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ತುಂಬಾ ಕ್ವಾಲಿಟಿ ಇದೆ ಮೇಡಮ್ ನಮ್ಮ ವಾಟರ್ ಪ್ಯೂರಿಫೈಯರ್.
ಓಕೆ ಓಕೆ. ನೀವು
ತುಂಬಾ ಜನ ಆಲ್ರೆಡಿ ಮನೆ ಮನೆಗೆ ತರಿಸ್ಕೊಂಡು ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಫೋರ್ಡಬಲ್ ಇದೆ, ಮೂರು ಲಕ್ಷ ಗಂಟಲೆ ಖರ್ಚಿಲ್ಲ. ಈಗ ಕಂಪ್ನಿಗಳಿದಾವೆ, ಅದರೆಲ್ಲ ಮೂರು ಲಕ್ಷ ಮೂರುವರೆ ಲಕ್ಷ ಇದೆ ವಾಟರ್ ಪ್ಯೂರಿಫೈಯರ್ ಪ್ರೈಸ್ ಆಲ್ಕಲೈನ್.
ಓಕೆ.
ನಮ್ಮಲ್ಲಿ ಬರೀ ಏನಂದ್ರೆ ಹದಿನಾರು ಸಾವಿರ ಕೊಡ್ತೀವಿ ನಾವು. ಸೊ ನೀವು ನೋಡ್ತಾ ಇರ್ಬೋದು, ವಾಟರ್ ಪ್ಯೂರಿಫೈಯರ್ ಸಿಗುತ್ತೆ ನಮ್ಮಲ್ಲಿ.
ನಿಮ್ಮಲ್ಲಿ ಏನ್ ಸರ್, ಹೊರಗಡೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ಹೌದು, ನಮ್ಮದೇ ತಯಾರಾಗಿರೋದು. ಇದು ಆಲ್ಕಲೈನ್ ವಾಟರ್ನ ಪ್ರೊಡ್ಯೂಸ್ ಮಾಡುತ್ತೆ ಮೇಡಮ್.
ಓ, ಹಾಂ ಹಾಂ.
ಉದಾಹರಣೆಗೆ ಈಗ ನೀವು ನೀರು ಕುಡಿತಾ ಇರೋದು ಬಾಟಲ್ ನೀರು, ಏನು ಇಪ್ಪತ್ತು ರೂಪಾಯಿ ಬಾಟಲ್ ತಗೊಳ್ತಿರಲ್ಲ, ಈ ಬಾಟಲ್ ನೀರು ಡೆಡ್ ವಾಟರ್ ಅಂತ ಹೇಳ್ತೀವಿ, ಅಂದ್ರೆ ಸತ್ತ ನೀರು ಅಂತ ಹೇಳ್ತೀವಿ.
ಏನ್ ಸರ್ ಹಿಂಗ್ ಹೇಳ್ಬಿಟ್ರೆ ಏನ್ ಸರ್, ನಾವೆಲ್ಲ ಇದೇ ನೀರ್ ಕುಡಿಯೋದು ಸರ್. ಟ್ರಾವೆಲಿಂಗ್ ಮಾಡ್ಬೇಕಾರೆ, ಮನೇಲಿದ್ದಾಗ, ಯಾರಾದ್ರೂ ಫಂಕ್ಷನ್ ಆದಾಗ ಎಲ್ಲ ಇದೇ ವಾಟರ್ ಬಾಟಲ್ ತರ್ಸೋದು ಸರ್.
ಹೌದು ಮೇಡಮ್. ಮೇಡಮ್ ಏನಾಗಿದೆ ಗೊತ್ತಾ ನಿಮಗೆ, ಒಂದು ಪಿ ಎಚ್ ಲೆವೆಲ್ ಅಂತ ಇರುತ್ತೆ ನೀರಲ್ಲಿ.
ಹ್ಮ್
ಓಕೆ, ಪಿ ಎಚ್ ಲೆವೆಲ್ ಅನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ನೀರಲ್ಲಿ ಪಿ ಎಚ್ ಯಾವಾಗಲೂ ಏಳು ಎಂಟು ಇರಬೇಕು.
ಹ್ಮ್ ಹ್ಮ್ ಓಕೆ.
ಓಕೆ, ನಮ್ಮ ಬಿಸ್ಲೇರಿಲಿ ಎರಡು ಮೂರು ಇರುತ್ತೆ ಮೇಡಮ್.
ಈ ಬಿಸ್ಲೇರಿಲಿ ಎಷ್ಟಿರುತ್ತೆ ಸರ್?
ಓಕೆ, ಸೊ ಇದರಲ್ಲಿ ಏನಂತಂದ್ರೆ ನಮ್ಮ ವಾಟರ್ ಪ್ಯೂರಿಫೈಯರ್ ಅಲ್ಲಿ ಒಂಬತ್ತು ಪಿ ಎಚ್ ಇರುತ್ತೆ.
ಹೌದಾ ಸರ್?
ಹೌದು, ಮತ್ತೆ ಕಾಪರ್ ಇದೆ, ಆಲ್ಕಲೈನ್ ಆಗುತ್ತೆ, ಮತ್ತೆ ವಿತ್ you V protection ಇದೆ.
ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್.
ಸೊ ತುಂಬಾ ಕ್ವಾಲಿಟಿ ಇದೆ ಮೇಡಮ್ ನಮ್ಮ ವಾಟರ್ ಪ್ಯೂರಿಫೈಯರ್.
ಓಕೆ ಓಕೆ. ನೀವು
ತುಂಬಾ ಜನ ಆಲ್ರೆಡಿ ಮನೆ ಮನೆಗೆ ತರಿಸ್ಕೊಂಡು ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಫೋರ್ಡಬಲ್ ಇದೆ, ಮೂರು ಲಕ್ಷ ಗಂಟಲೆ ಖರ್ಚಿಲ್ಲ. ಈಗ ಕೆಲವೊಂದು ಕೆಂಗನ್ನು ಆ ಥರದ್ದೆಲ್ಲ ಕಂಪ್ನಿಗಳಿದಾವೆ, ಅದರೆಲ್ಲ ಮೂರು ಲಕ್ಷ ಮೂರುವರೆ ಲಕ್ಷ ಇದೆ ವಾಟರ್ ಪ್ಯೂರಿಫೈಯರ್ ಪ್ರೈಸ್ ಆಲ್ಕಲೈನ್.
ಓಕೆ.
ನಮ್ಮಲ್ಲಿ ಬರೀ ಏನಂದ್ರೆ ಹದಿನಾರು ಸಾವಿರ ಕೊಡ್ತೀವಿ ನಾವು.
ಏನ್ ಹದಿನಾರು ಸಾವಿರಕ್ಕೆ?
ಹದಿನಾರು ಸಾವಿರ. ಫೈಬರ್ ಬಳಸಿ ತಯಾರು ಮಾಡಿದ್ದೀವಿ, ಮತ್ತೆ ಕಾಪರ್ ಹಾಕಿದ್ದೀವಿ.
ಓಕೆ ಸರ್, ಇದು
ಪಕ್ಕಾ ಏನಂದ್ರೆ ಮಳೆ ಕೊಯ್ಲು ಪದ್ಧತಿ ಅಂತ ಏನಿದೆ ನೋಡಿ, ಮಳೆ ನೀರು ಕೊಯ್ಲು ಪದ್ಧತಿ ಅಂತ ಹೇಳಿ ಅದೇ ಅಳವಡಿಸಿದೀವಿ ಇದರಲ್ಲಿ ನಾವು.
ಹ್ಮ್ ಓಕೆ. ಮಳೆ ನೀರು ಪದ್ಧತಿ ಅಂದ್ರೆ ಯಾವ ತರ ಸರ್?
ಈಗ ನೋಡಿ, ಹಿಂದಿನ ಕಾಲದಲ್ಲಿ ಏನಂದ್ರೆ ಮಳೆ ನೀರು ಬಂದು ಇದ್ರ ಮೇಲೆ ಬೀಳ್ತಾ ಇತ್ತು, ಯಾವ್ದ್ರಲ್ಲಿ ಮನೆ ಚಾವಣಿ ಮೇಲೆ, ಹಾ ಒಂದ್ ಕಡೆ ಶೇಖರಣೆ ಆಗ್ತಾ ಇತ್ತು.
ಆ, ಮನೆ ಹತ್ರ ಬಂದು ಸೂರ್ ಹತ್ರ ಬಂದು ಒಂದ್ ಕಡೆ ಶೇಖರಣೆ ಆಗ್ತದೆ ಸರ್. ಮಳೆ ನೀರಿನ ಕೊಯ್ಲು ಪದ್ಧತಿ ಇದಕ್ಕೆ ಹೇಗೆ ಸರ್ ಕನೆಕ್ಟ್ ಆಗುತ್ತೆ?
ಮೇಡಮ್. ಇದರಲ್ಲಿ ಏನಂತಂದ್ರೆ ರೇರ್ ಕಂಟೆಂಟ್, ಇವಾಗ ನಮ್ಮ ಒಂದು ಸಮುದ್ರದ ಮೇಲೆ ನಡಿಬೋದು ಮನುಷ್ಯ, ಡೆಡ್ ಸಿ ವಾಟರ್ ಅಂತ ಇದೆ. ಓಕೆ, ಆ ಡೆಡ್ ಸಿ ಇಂದ ಎಕ್ಸ್ಟ್ರಾಕ್ಟ್ ಮಾಡಿರ್ತಕ್ಕಂಥ ಆಲ್ಕಲೈನ್ ಪಾರ್ಟಿಕಲ್ಸ್ನ ಇದ್ರಲ್ಲಿ ಬಳಸಿರ್ತೀವಿ.
ಓಕೆ
ಓಕೆ, ಈಗ ನೋಡ್ರಿ, ನಿಮ್ಮ ಮಳೆ ನೀರು ಮೇಲ್ಗಡೆ ಬಂದು ಇದ್ಲು ಮರಳು ಮತ್ತೆ ಇದರಲ್ಲೆಲ್ಲ ಸಕ್ ಶೇಖರಣೆ ಆಗಿ ಫಿಲ್ಟ್ರೇಷನ್ ಆಗಿ ಶೇಖರಣೆ ಆಗುತ್ತೆ ಒಂದು ಜಾಗದಲ್ಲಿ. ಸೊ ಇದರಲ್ಲೂ ಕೂಡ ಅದೇ ರೀತಿ ಏನಂತಂದ್ರೆ ಫಸ್ಟ್ you V protection ಆಗುತ್ತೆ ನೀರು, ಅದರಲ್ಲಿ ಇರ್ತಕ್ಕಂಥ ಎಲ್ಲ ಕ್ರಿಮಿಕೀಟಗಳು ಸತ್ತೋಗುತ್ತೆ. ಅದಾದ್ಮೇಲೆ ಬಂದು ನೀರು ಏನಾಗುತ್ತೆ ಅಂತಂದ್ರೆ ಆಲ್ಕಲೈನ್ ಆಗುತ್ತೆ.
ಹ್ಮ್
ಫಸ್ಟ್ ಆರ್ ಒ ಆಗುತ್ತೆ, ರಿವರ್ಸ್ ಆಸ್ಮೋಸಿಸ್ ಆಗುತ್ತೆ.
ಓಕೆ
ರಿವರ್ಸ್ ಆಸ್ಮೋಸಿಸ್ ಆದ್ಮೇಲೆ ಆಲ್ಕಲೈನ್ ಆಗುತ್ತೆ, ಮಿನರಲ್ ಆ್ಯಡ್ ಆಗುತ್ತೆ. ಆ್ಯಡ್ ಆದ್ಮೇಲೆ ಶೇಖರಣೆ ಆಗಿ ನಿಮಗೆ ಸಿಗ್ತದೆ. ಆಮೇಲೆ ಮ್ಯಾಗ್ನೆಟಿಕ್ ವಾಟರ್ ಕೂಡ ಆಗುತ್ತೆ.
ಓಕೆ
ಉದಾಹರಣೆಗೆ ಈಗ ನೋಡಿ, ಇದರಲ್ಲಿ ಮ್ಯಾಗ್ನೆಟಿಕ್ ಪವರ್ ಹೆಂಗಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಅಂದ್ರೆ ಎಲ್
ಮ್ಯಾಗ್ನೆಟಿಕ್ ಮೀಟರ್ ಬರುತ್ತೆ ಒಂದು, ಮ್ಯಾಗ್ನೆಟೋಮೀಟರ್ ಅಂತ ಹೇಳಿ.
ಓ ಇದ್ರಲ್ಲೇ ಇದಕ್ಕೆ ರಿಲೇಟೆಡ್ ಇದು
ನೀವು ಜಸ್ಟ್ ಹಾಂ ನೀವು ಯೂಟ್ಯೂಬ್ ಇದರಲ್ಲಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು.
ಅಲ್ಲಿ. ಓಕೆ.
ಈಗ ನೋಡ್ರಿ ಎಷ್ಟಿದೆ ಮೇಡಮ್ ಇಲ್ಲಿ, ಟೆನ್ ಟ್ವೆಲ್ ಇದೆ ಅರ್ತ್ ಪವರ್. ಓಕೆ
ಓ
ಓಕೆ ಇದರಲ್ಲಿ ಮ್ಯಾಗ್ನೆಟಿಕ್ನ ಬಳಸಿರ್ತೀವಿ, ನೋಡ್ತಾ ಇರ್ಬೋದು ನೀವು. ಓಕೆ, ಇದರಲ್ಲಿ ಮ್ಯಾಗ್ನೆಟಿಕ್ನ ನಾವು ಬಳಸಿರೋದ್ರಿಂದ ಇದು ಮ್ಯಾಗ್ನೆಟಿಕ್ ವಾಟರ್ ಕೂಡ ಆಗುತ್ತೆ.
ಹಾಂ ಓಕೆ.
ಅಂದ್ರೆ ಇದರಲ್ಲಿ ಆಕ್ಸಿಜನ್ ಪ್ರಮಾಣ ಮೂರು ಪಟ್ಟು ಜಾಸ್ತಿ ಆಗುತ್ತೆ. ಓ ತ್ರೀ ವಾಟರ್ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ಸೊ ಈಗ ನೀರಂದ್ರೆ ಎಚ್ ಟು ಓ ಒನ್ ಅಂತ, hydrogen to oxygen one ಅಂತ.
okay,
ಇದರಲ್ಲಿ ಓ ತ್ರೀ ವಾಟರ್ ಕನ್ವರ್ಟ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು,
ಓಕೆ.
ಆಕ್ಸಿಜನ್ ಇರೋದ್ರಿಂದ, ಮ್ಯಾಗ್ನೆಟ್ ಇರೋದ್ರಿಂದ.
ಹ್ಮ್ ಹ್ಮ್
ಸೊ ಇದು ಒಂದು ನಮ್ಮಲ್ಲಿ ತಯಾರಾಗುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿ.
ಸರ್, ಮತ್ತೆ ಇದು ಏನು ಹಾರ್ಡ್ ವಾಟರು ಮತ್ತೆ ಸಾಫ್ಟ್ ವಾಟರ್ಗೂ ಕೂಡ ಸೆಟ್ ಮಾಡ್ಕೊಬೋದಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಹಾರ್ಡ್ ವಾಟರ್ನ ಹಾಕಿ ಇದರಲ್ಲಿ ಸಾಫ್ಟ್ ಮಾಡ್ಕೊಂಡು ಕುಡಿಬೋದು, ಏನು ಸಮಸ್ಯೆ ಇಲ್ಲ ಮೇಡಮ್.
ಓಕೆ, ಏನು ಅದಕ್ಕೇನು ಇದಾಗಲ್ಲ ಸರ್? ಇಷ್ಟು ಕಡಿಮೆಗೆ ಸಿಗ್ತಾ ಇದೆ ಹದಿನಾರು ಸಾವಿರಕ್ಕೆ ಕೇವಲ.
ಹೌದು, ಹದಿನಾರು ಸಾವಿರಕ್ಕೆ ಸಿಗ್ತಾ ಇದೆ. ಹೌದು
ಇದೆಲ್ಲ ಹೊರಗಡೆ ಎಲ್ಲ ಲಕ್ಷಾಂತರ ರೂಪಾಯಿ ಇದೆ ಸರ್.
ಮೇಡಮ್. ಈಗ ನಾವು ನೋಡ್ರಿ, ನೀರು ಕುಡಿತೀವಿ ಅಂತಂದ್ರೆ ಮನುಷ್ಯನ ದೇಹಕ್ಕೆ ಬೇಕಾಗಿರೋದು ಖನಿಜಾಂಶಗಳ ಯುಕ್ತ ನೀರು. ನಾವು ನೀರು ಕುಡಿತಾ ಇರೋದು ಖನಿಜಾಂಶಗಳ ಯುಕ್ತ ನೀರಾಗಿರ್ಬೇಕು, ಮುಕ್ತ ನೀರಾಗಿರ್ಬಾರ್ದು. ಈಗ ನೀವು ವಾಟರ್ ಬಾಟಲ್ ಇರ್ತಕ್ಕಂಥ ನೀರನ್ನು ಆಮೇಲೆ ಟೆಸ್ಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೀರಲ್ಲಿ ಯಾವುದೇ ಖನಿಜಾಂಶಗಳು ಇರಲ್ಲ. ಯಾವತ್ತಾದ್ರೂ ನೀವು ಆಲ್ಕಲೈನ್ ನೀರು ಕುಡಿದ್ರಿ ಅಂತಂದ್ರೆ ಇದರಿಂದ ನಿಮಗೆ ಬೇಕಾಗಿರೋ ಖನಿಜಾಂಶ ಎಂಬತ್ನಾಲ್ಕು ಮಿನರಲ್ಸ್ಗಳು ಸಿಗ್ತವೆ. Zinc, boron, calcium, magnesium, chloride, fluoride, ಪ್ರತಿಯೊಂದು ಖನಿಜಾಂಶಗಳು ಸಿಗ್ತವೆ. ಈಗ ನೀವು ಕುಡಿತಾ ಇರೋ ನೀರಲ್ಲಿ ಏನೂ ಇರಲ್ಲ, ಡೆಡ್ ವಾಟರ್. ಸೊ ಆ ನೀರನ್ನ ಚೇಂಜ್ ಮಾಡಿ ನಿಮ್ಮ ಮನೆಗೆ ಬೇಕಾಗಿರ್ತಕ್ಕಂಥ ಆಲ್ಕಲೈನ್ ವಾಟರ್ನ ತಗೊಳ್ಳಿ.
ಇವಾಗ
ಅಂದ್ರೆ ಈಗ ನೀವು ಜರಿಯಿಂದ ಬರುತ್ತಲ್ಲ ನೀರು, ಆ ಭೂಮಿಯಿಂದ ಡೈರೆಕ್ಟಾಗಿ ಎತ್ಕೊಂಡಿರುವಂಥ ನೀರು.
ಡೈರೆಕ್ಟ್
ಈಗ ಕೆಲವೊಂದು ಕಡೆಗೆ ಏನಾಗಿದೆ ಅಂದ್ರೆ ಕೆಮಿಕಲ್ ಇರೋದ್ರಿಂದ ಪೆಸ್ಟಿಸೈಡ್ಸು, ಫಂಗಿಸೈಡ್ಸು, ಇನ್ಸೆಕ್ಟಿಸೈಡ್ಸ್ನ ಯೂಸ್ ಮಾಡಿರ್ತಾರೆ ರೈತರು ಒಳಗ ಹೊಲಕ್ಕೆ. ಆ ನೀರು ಹರಿದು ಬರ್ತಾ ಇರೋದ್ರಿಂದ ಹೊಳೆ ನೀರಲ್ಲೂ ಕೂಡ ಕೆಮಿಕಲ್ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈ ನೀರನ್ನ ನೀವು ಯಾವುದೋ ನೀರಿಗೆ ಕನೆಕ್ಟ್ ಮಾಡಿದ್ರು ಇದು ನಿಮಗೆ ಏನು ಮಾಡುತ್ತೆ ಅಂದ್ರೆ ಆಲ್ಕಲೈನ್ ನೀರಾಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ಸೊ ಅವಾಗ ನಿಮಗೆ ಏನಾಗುತ್ತೆ, ನೀವು ಕುಡಿಯೋ ನೀರಲ್ಲಿ ಖನಿಜಾಂಶಗಳಿರ್ತವೆ. ಬಾಯಾರಿಕೆಗೆ ನೀರು ಕುಡಿಬಾರ್ದು. ದಿನಕ್ಕೆ ನಾಲ್ಕರಿಂದ ಐದು ಲೀಟರ್ ನೀರು ಕುಡಿಯೋದ್ರಿಂದ ಎಂಬತ್ನಾಲ್ಕು ಮಿನರಲ್ಸ್ಗಳು ನಮ್ಮ ದೇಹಕ್ಕೆ ಸಿಗ್ತವೆ. ಆದರೆ ನಾಲ್ಕರಿಂದ ಐದು ಲೀಟರ್ ನೀವು ಬಾಟ್ಲ್ ನೀರು ಕುಡಿದ್ರಿ ಅಂತಂದ್ರೆ ಏನೂ ಉಪಯೋಗ ಇರಲ್ಲ.
ಮತ್ತೆ ಹಾಗಾದ್ರೆ ನಾವು ಕುಡಿತಾ ಇರೋದೆಲ್ಲ ಅದಕ್ಕೆ ನಮ್ಗೆ ಲೆಗ್ ಪೈನು, ಜಾಯಿಂಟ್ ಪೈನು.
ಸೊ ಆ ಥರ. ಹೌದು ನೋಡ್ರಿ, ಬಿದ್ದ ತಕ್ಷಣನೇ ಕೈ ಕಾಲು ಮುರಿತು ಅಂತಾರೆ, ಕ್ಯಾಲ್ಸಿಯಂ ಕೊರತೆ.
ಹೌದು ಹೌದು.
ಕ್ಯಾಲ್ಸಿಯಂ ಬರೋದು ಎಲ್ಲಿಂದ? ನೀರಿಂದಾನೆ.
ಓಕೆ.
ಆಮೇಲೆ ಬೋರಾನ್ ಕೊರತೆ, ಅದಾದ್ಮೇಲೆ ಫಾಸ್ಫರಸ್ ಕೊರತೆ. ಸೊ ಇವೆಲ್ಲ ಭೂಮಿಯಿಂದ ನಮಗೆ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥದ್ದು, ನ್ಯಾಚುರಲ್ ಆಗಿ ಸಿಗಬೇಕದು, ಈಗ ಸಿಗ್ತಾ ಇಲ್ಲ. ಸೊ ಅದು ಒಂದು ರೀಸನ್ ಆಗಿರುತ್ತೆ. ಅದಕ್ಕೆ ಈ ಒಂದು ವಾಟರ್ ಪ್ಯೂರಿಫೈಯರ್ನ ನಾವು ನಮ್ಮ ಸಂಸ್ಥೆಯಲ್ಲಿ ಅಳವಡಿಸಿದೀವಿ, ಜನರಿಗೆ ಮೂಲದಲ್ಲಿ ಸರಿಯಾಗ್ಲಿ ಅಂತ.
ಹ್ಮ್. ಓಕೆ.
ಓಕೆ, ನಾವು ಯಾವುದನ್ನು ಕೂಡ ಆರ್ಟಿಫಿಷಿಯಲ್ ಮಾಡಬಾರ್ದು. ಸೊ ಮೂಲದಲ್ಲಿ ಸರಿಯಾಗ್ಲಿ, ಔಷಧಿಗಳಿಲ್ದೇನೆ ಜನ ಆರೋಗ್ಯವಾಗಿರ್ಲಿ ಅಂತ ಈ ಒಂದು ವಾಟರ್ ಪ್ಯೂರಿಫೈಯರ್ ಲಾಂಚ್ ಮಾಡಿದೀವಿ.
ನ್ಯಾಚುರಲ್ ಆಗಿ ಹೇಗಿರುತ್ತೆ?
ಮೇಡಮ್, ನಾನು ನಿಮಗೆ ಆಗ್ಲೇ ಹೇಳ್ತಾ ಇದ್ದೆ, ಶುದ್ಧ ನೀರಿಗೆ ಕರೆಂಟ್ ಹೊಡೆಯಲ್ಲ ಅಂದ್ರೆ ನಾವು ಕುಡಿತಿರ್ತಕ್ಕಂಥ ನೀರು ಡೆಡ್ ವಾಟರ್ ಅಂತ ಹೇಳಿ. ನೀವು ವಾಟರ್ ಬಾಟಲ್ ಏನು ತಗೊಳ್ತಿರಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟು, ಅದು ಡೆಡ್ ವಾಟರ್, ಇದರಲ್ಲಿ ಯಾವುದೇ ಖನಿಜಾಂಶಗಳಿಲ್ಲ ಅಂತ ಹೇಳಿ. ಸೊ ಈಗ ನಾನು ನಿಮಗೆ ಲೈವ್ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತೀನಿ.
ಹೌದು. ಓಕೆ. ಹ್ಮ್.
ಓಕೆ, ಈಗ ನೋಡ್ತಾ ಇರ್ಬೋದು, ನಾನು ನೀರು ಹಾಕಿದ್ದೀನಿ, ಪ್ಲಸ್ ಮೈನಸ್ ಕರೆಂಟ್ ಇದೆ.
ಆನ್ ಮಾಡ್ಕೊಳ್ಳಿ ಸರ್.
ಓಕೆ, ಆನ್ ಮಾಡ್ತಾ ಇದ್ದೀನಿ ನೋಡ್ರಿ ಬೇಕಾದ್ರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಓಕೆ, ಸ್ವಿಚ್ ಆನ್ ಮಾಡಿದೆ, ಯಾವುದು ಕೂಡ ಲೈಟ್ ಹತ್ತಾ ಇಲ್ಲ ಇಲ್ಲಿ.
ಹ್ಮ್
ಈಗ ನೋಡ್ರಿ, ಇದರಲ್ಲಿ ಯಾವುದು ಖನಿಜಾಂಶಗಳಿಲ್ಲ, ಅದಕ್ಕೋಸ್ಕರ ಈಗ ಲೈಟ್ ಹತ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಇದಕ್ಕೆ ನಮ್ಮ ಸಂಸ್ಥೆಯ K M D concentrated trace mineral drops ಅಂತ ಹೇಳಿ ಇದನ್ನ ಆ್ಯಡ್ ಮಾಡಿದ ತಕ್ಷಣನೇ ಇದು ಲೈಟ್ ಹತ್ತತ್ತೆ,
ಸರ್, ಇದು ಸಪ್ರೇಟ್ ಆಗಿ ಸಿಗುತ್ತಾ ನೀರಿಗೆ? ಮಿನರಲ್ಸ್ ಆಡ್ ಆನ್ ಮಾಡ್ಕೋಬಹುದು.
ಸಪ್ರೇಟ್ ಆಗಿ ಸಿಗುತ್ತೆ. ಈಗ ನೀವು ನಿಮಗೆ ನೋಡ್ರಿ, ವಾಟರ್ ಪ್ಯೂರಿಫೈಯರ್ ತಗೊಳಕ್ ಆಗಲ್ಲ, ಕಷ್ಟ ಆಗುತ್ತೆ ಅಂತಂದ್ರೆ, ಅಥವಾ ಲಕ್ಷಗಟ್ಟಲೆ ಖರ್ಚು ಮಾಡಿ ಮಷಿನ್ಗಳು ಹಾಕ್ಸಕ್ಕಾಗಲ್ಲ ಅಂತಂದ್ರೆ, ಜರಿ ನೀರು ಸಿಗ್ತಾ ಇಲ್ಲ ಅಂತಂದ್ರೆ, ಅಟ್ಲೀಸ್ಟ್ ಇದನ್ನಾದ್ರೂ ತಗೋಬಹುದು.
ಹೌದು. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಒಬ್ಬ ಮನುಷ್ಯನಿಗೆ ಮೂರು ತಿಂಗಳು ಬರುತ್ತೆ ಇದು.
ಹ್ಮ್ ಹ್ಮ್
ಓಕೆ, ಈಗ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ನಾನು ಒಂದು ನಾಲ್ಕು ಡ್ರಾಪ್ಸ್ ಹಾಕ್ತೀನಿ. One two three four four ಅಷ್ಟೇ.
ಹ್ಮ್. ಓ, ಓಕೆ.
ನೀವು ನೋಡ್ತಾ ಇರ್ಬೋದು,
ಹಾಂ ಹಾಂ. ಪವರ್ ಬಂತು ಸರ್.
ಲೈಟಾಗಿ ಬ್ರೈಟ್ ಆಗ್ತಾ ಇದೆ ನೋಡಿ ಅದು. ಓಕೆ, ಅದು ಹೋಗ್ತಾ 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 ಇನ್ನೂ ಬ್ರೈಟ್ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ಟೂ ತ್ರೀ ಫೋರ್, ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು, ಎನರ್ಜಿ ಬರ್ತಾ ಇದೆ.
ಓಕೆ. ಎನರ್ಜಿ.
ಇದೇ ರೀತಿ ನಿಮ್ಮ ದೇಹದಲ್ಲಿ ಎನರ್ಜಿ ಇರಬೇಕು ಅಂತಂದ್ರೆ ಇದನ್ನ ಬಳಸಬೇಕು.
ಕರೆಕ್ಟ್. ಹಾಗಾದ್ರೆ ನಾವು ಎನರ್ಜಿ ಇಲ್ದಿರೋದು ವಾಟರ್ ಕುಡಿತಾ ಇದ್ದೀವಿ.
ಹಾ, ವಾಟರ್. ಅದಕ್ಕೆ ನಮಗೆ ಎಷ್ಟು ನೀರು ಕುಡಿದ್ರು, ಎಷ್ಟು ಟ್ರಾವೆಲ್, ನಾವೆಲ್ಲ ನೋಡ್ರಿ ಹಿಂದಿನ ಕಾಲದಲ್ಲಿ ಬರಿಗಾಲಲ್ಲೇ ಕಿಲೋಮೀಟರ್ ಗಟ್ಟಲೆ ನಡೀತಾ ಇದ್ರು, ಕಾರಲ್ಲಿ ಕಿಲೋಮೀಟರ್ ಗಟ್ಟಲೆ ನಡೆಯಕ್ ಆಗ್ತಾ ಇಲ್ಲ ಮೇಡಮ್ ಈಗ. ಯಾಕಂತಂದ್ರೆ ನಾವು ಬದಲಾಗಿರೋ ಜೀವನ ಶೈಲಿ, ಕುಡಿತಾ ಇರ್ತಕ್ಕಂಥ ನೀರೇ ಸರಿ ಇಲ್ಲ ಅಂತ ಅಂದ್ಮೇಲೆ ಎಲ್ಲಿಂದ ದಿನಚರಿ ಸರಿ ಇರುತ್ತೆ?
ಕರೆಕ್ಟ್.
ಫಸ್ಟ್ ನಾವು ಎದ್ದ ತಕ್ಷಣ ಮನುಷ್ಯ ಒಂದ್ ಗ್ಲಾಸ್ ನೀರು ಕುಡಿಬೇಕು ಅಂತ ಹೇಳ್ತೀವಿ. ಓಕೆ, ಅದೇ ಸರಿ ಇಲ್ಲ ಅಂದ್ರೆ ಎಲ್ಲಿಂದ ನಮಗೆ ಎನರ್ಜಿ ಸಿಗುತ್ತೆ? ಈ ಎನರ್ಜಿ ಸಿಗೋದೇ ಮಿನರಲ್ಸ್ ಇಂದ. ಈ ಮಿನರಲ್ಸ್ ಇರುವಂತ ನೀರನ್ನ ನಾವು ಕುಡಿಬೇಕು.
ಸರ್, ಇದನ್ನ ಅದಕ್ಕೆ ಆ್ಯಡ್ ಆನ್ ಮಾಡ್ತೀರಾ ನೀವು?
ಯಾವ್ದಕ್ಕೆ? ಇಲ್ಲ ಮೇಡಮ್, ಅದರಲ್ಲಿ ಆಲ್ರೆಡಿ ಇರುತ್ತೆ, ನ್ಯಾಚುರಲ್ ಪ್ರೊಸೆಸ್ ಅದು.
ಓಕೆ.
ಇದು ಎಕ್ಸ್ಟ್ರಾಕ್ಟೆಡ್ ಇದು.
ಹ್ಮ್ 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 ಹ್ಮ್.
ಓಕೆ, ಈಗ ಇದು ಎಕ್ಸ್ಟ್ರಾಕ್ಟ್ ಮಾಡಿ ನಾವು ನಿಮ್ಮ ಮನೆಗೆ ಕಳಿಸೋವಂಥದ್ದು. ನಿಮ್ಮ ಮನೇಲಿ ವಾಟರ್ ಪ್ಯೂರಿಫೈಯರ್ ಇಲ್ಲ ಅಂದ್ರೆ ಜಸ್ಟ್ ಒಂದು ವಾಟರ್ ಬಾಟಲ್ಗೆ ಹತ್ತು ಡ್ರಾಪ್ಸ್ ಇದನ್ನ ಹಾಕೊಂಡು ಕುಡಿದ್ರೆ ನಿಮ್ಗೆ ಎನರ್ಜಿ ಸಿಗುತ್ತೆ.
ಓಕೆ, ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡ್ಬೋದು.
ಎಲ್ಲಿ ಬೇಕಾದ್ರೂ ಕ್ಯಾರಿ, ಈ ಬಾಟ್ಲನ್ನ ಕ್ಯಾರಿ ಮಾಡಬೇಕು.
ಇವಾಗ ನಾವು ಹೊರಗಡೆ ಈ ತರ ಒಂದು ಹಾಫ್ ಲೀಟರು ಒನ್ ಲೀಟರ್ ತಗೊಂಡ್ರು ಕೂಡ
ಹತ್ತು ಡ್ರಾಪ್ಸ್ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಮುಗೀತು.
ಎಷ್ಟು ದಿನ ಬರುತ್ತೆ ಸರ್ ಇದು?
ನಿಮಗೆ ಅಲ್ಲಿ ವಾಟರ್ ಪ್ಯೂರಿಫೈಯರೇ ಇರಬೇಕು ಅಂತ ಇಲ್ಲ.
ಯೂಶಲಿ ಎಷ್ಟು ದಿನ ಬರುತ್ತೆ?
ಮೂರು ತಿಂಗಳು ಒಬ್ಬ ಮನುಷ್ಯನಿಗೆ ಬರುತ್ತೆ ಮೇಡಮ್.
ಓ, ಎಲ್ರಿಗೂ ಹಾಗಾದ್ರೆ ಯೂಸರ್ ಫ್ರೆಂಡ್ಲಿ.
ಆರಾ ಯೂಸರ್ ಫ್ರೆಂಡ್ಲಿ ಮೇಡಮ್, ಆರಾಮಾಗಿ. ಆಮೇಲೆ ದೊಡ್ಡ ಅಮೌಂಟ್ ಇಲ್ಲ, ಅಫೋರ್ಡಬಲ್ ಇದೆ, ಆರಾಮಾಗಿ ಯೂಸ್ ಮಾಡ್ಬೋದು.
ಹಾಂ. Okay, nice sir.
Okay, thank you.